ಇದು ಮಹಾಯೋಗಿ ಲಕ್ಷ್ಮಮ್ಮ ಅವ್ವ ದೇವಿಯ ದೇವಸ್ಥಾನ. ಈ ದೇವಸ್ಥಾನದ ಗರ್ಭಗುಡಿಗೆ ಚಿನ್ನದ ತಗಡಿನ ಲೇಪನವನ್ನು ಮಾಡಿದ್ದಾರೆ. ಇಡೀ ಗರ್ಭಗುಡಿ ಚಿನ್ನದಿಂದ ಕಂಗೊಳಿಸ್ತಾ ಇದೆ. ಈ ದೇವಿಗೆ ವಿಶೇಷವಾದದ್ದು ಅಂತಂದ್ರೆ ಎಲೆ ಅಲಂಕಾರದ ಪೂಜೆ. ಈ ಎಲೆ ಅಲಂಕಾರದ ಪೂಜೆಗೆ ಸುಮಾರು 300ರಿಂದ 400 ಎಲೆ ಬೇಕಾಗತ್ತೆ. ಈ ಎಲೆ ಅಂದರೆ ವೀಳ್ಯದೆಲೆ. ಈ ವೀಳ್ಯದೆಲೆಗಳನ್ನು ತಂದು ತಾವೇ ಭಕ್ತರೇ ಆ ಒಂದು ಬಿದಿರಿನ ಒಂದು ತಟ್ಟಿ ಇರುತ್ತೆ. ಆ ಬಿದಿರಿನ ತಟ್ಟಿ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಈ ಬಿದಿರಿನ ತಟ್ಟಿಗೆ ಈ ಎಲೆಗಳನ್ನು ನೀಟಾಗಿ ಅಲಂಕಾರ ಭರಿತವಾಗಿ ಆ ಎಲೆಯನ್ನು ಅಲ್ಲಿ ಸಿಕ್ಕಿಸ್ತಾರೆ. ಇದೇ ಬಿದಿರಿನ ತಟ್ಟಿಯನ್ನು ತಗೊಂಡು ಹೋಗಿ ದೇವಿಯ ಮುಂಭಾಗದಲ್ಲಿಟ್ಟು ಯಾರು ಅದನ್ನ ಸೇವೆ ಕೊಟ್ಟಿದ್ದಾರೋ ಅವರ ಹೆಸರಿಂದ ಒಂದು ವಿಶೇಷವಾದ ಅರ್ಚನೆಯನ್ನ ಮಾಡಿಕೊಡ್ತಾರೆ. ಇದು ಈ ದೇವಿಯ ವಿಶೇಷ ಪೂಜೆಗಳಲ್ಲಿ ಒಂದು. ಇದು ಲಕ್ಷ್ಮಮ್ಮ ಅವ್ವನ ದೇವಸ್ಥಾನದ ನೆಲಮಾಳಿಗೆಯಲ್ಲಿರುವ ಅವಳ ಸಮಾಧಿ. ಆ ಮಹಾತಾಯಿಯ ಕೊನೆಗಾಲದ ಫೋಟೋ ಇದು. ಇಷ್ಟು ವಯಸ್ಸಾಗುವವರೆಗೂ ಬದುಕಿದ್ರು. ಮೇ 16, 1933ಕ್ಕೆ ಅವರು ಈ ಇಹಲೋಕವನ್ನ ತ್ಯಜಿಸ್ತಾರೆ. ಅಲ್ಲಿವರೆಗೂ ಅವರಿಗೆ ಸುಮಾರು ಒಂದು 100 ವರ್ಷಗಳ ಕಾಲ ವಯಸ್ಸಾಗಿರ್ಬೋದು. ಅವರು ನಿಜ ಜೀವನದಲ್ಲಿ ಕುಳಿತುಕೊಂಡ ಭಂಗಿಯಲ್ಲಿಯೇ ಚಿನ್ನದ ವಿಗ್ರಹವನ್ನ ಮಾಡಿಟ್ಟಿದ್ದಾರೆ.
ಈ ತಾಯಿ ಹೆಸರು ಲಕ್ಷ್ಮಮ್ಮ ಅಂತ. ಇವರು ಹುಟ್ಟಿದ್ದು ಇದೇ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಅದೋನಿ ಪಟ್ಟಣದ ಹತ್ತಿರದಲ್ಲಿ ಇರುವ ಮೂಸಾನಹಳ್ಳಿ ಎಂಬ ಗ್ರಾಮದಲ್ಲಿ. ಈ ತಾಯಿಯ ತಂದೆ ಬಂಡೆಪ್ಪ, ತಾಯಿ ಮಂಗಮ್ಮ. ಈ ದಂಪತಿಗಳಿಗೆ ಇಬ್ಬರು ಹೆಣ್ಮಕ್ಳು. ಹಿರಿಯ ಮಗಳಿಗೆ ಮದುವೆ ಮಾಡಿಕೊಡ್ತಾರೆ. ಅವಳು ತನ್ನ ಸಾಂಸಾರಿಕ ಜೀವನವನ್ನ ನಡೆಸ್ತಾ ಇದ್ಲು. ಇವಳು ಕಿರಿ ಮಗಳಾಗಿದ್ಲು. ಚಿಕ್ಕ ಲಕ್ಷ್ಮಮ್ಮ ಅಂತ ಹೆಸರಿಟ್ಟಿದ್ರು ಇವಳಿಗೆ. ಈ ಚಿಕ್ಕ ಲಕ್ಷ್ಮಮ್ಮ ವಿಚಿತ್ರವಾಗಿ ವರ್ತನೆ ಮಾಡ್ತಿದ್ಲು. ಸ್ವಲ್ಪ ಸಮಯ ಆದ ನಂತರ ಏನ್ ಮಾಡಿದ್ರು ಇವ್ರ ತಂದೆ ತಾಯಿಗಳು, ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಒಂದು ಹಳ್ಳಿಯ ಮಾರಪ್ಪ ಎಂಬುವನಿಗೆ ಮದುವೆ ಮಾಡಿಕೊಡ್ತಾರೆ. ಯಾಕಂದ್ರೆ ಇವರು ಚಿಕ್ಕಂದಿನಿಂದಲೇ ಒಂಥರ ಹುಚ್ಚುಚ್ಚಾಗಿ ನಡೀತಿದ್ಲು. ಕೆಲವೊಂದ್ಸಲ ಬಟ್ಟೆನೂ ಹಾಕೊಳ್ಳದೆ ಊರು ತುಂಬ ಎಲ್ಲ ಓಡಾಡ್ತಿದ್ಲು. ಕೆಲವೊಬ್ರು ಹೇಳಿದ್ರು ಇವ್ರ ತಂದೆ ತಾಯಿಗಳಿಗೆ, ಏನು ಅಂದ್ರೆ ಇವಳಿಗೊಂದು ಮದುವೆ ಮಾಡಿಬಿಡಿ, ಆ ನಂತರ ಇವಳ ಜೀವನ ಸುಗಮವಾಗಿ ಇರ್ತದೆ, ಇವಳಿಗೂ ಸ್ವಲ್ಪ ಜ್ಞಾನ ಬರುತ್ತೆ, ಬುದ್ಧಿ ಬರುತ್ತೆ ಅಂತ. ಅದರಂತೆ ಇವ್ರ ತಂದೆ ತಾಯಿಗಳು ಅವಳಿಗೊಂದು ಮದುವೆ ಮಾಡ್ತಾರೆ. ಮದುವೆ ಮಾಡಿ ಕೊಟ್ಟ ನಂತರ, ಮದುವೆ ಮಾಡಿದ ಮಾರನೇ ದಿನಾನೇ ಈ ತಾಯಿ ಆ ಗಂಡನಿಂದ ಓಡಿ ಬಂದ್ಬಿಡ್ತಾಳೆ. ಯಾಕಂದ್ರೆ ಇವಳಿಗೆ ಸಾಂಸಾರಿಕ ಜೀವನ ಇಷ್ಟ ಇರಲಿಲ್ಲ. ಸಮಾಜಕ್ಕೆ ತನ್ನಿಂದ ಏನಾದರೂ ಒಂದು ಪವಾಡ ತೋರಿಸ್ಲಿಕ್ಕಾಗಿ ಧರೆಗಿಳಿದ ಮಹಾತಾಯಿಯವಳು ಸಂಸಾರ ಮಾಡಿಕೊಂಡು ಜೀವನ ಮಾಡ್ಲಿಕ್ಕಾಗಿ ಬಂದವಳು ಅಲ್ಲಾಗಿತ್ತು. ಓಡಿ ಬಂದ ತಕ್ಷಣನೇ ಇಲ್ಲಿ ಸಂಬಂಧಿಕರೆಲ್ಲ ಏನು ಮಾಡ್ತಾರೆ, ಅವಳಿಗೆ ಮತ್ತೆ ಹೊಡೆಯೋದು ಬಡಿಯೋದೆಲ್ಲ ಮಾಡ್ತಾರೆ. ಇವಳಿಗೆ ಯಾರ್ಯಾರೆಲ್ಲ ಹೊಡೆದಿದ್ರು ಅಥವಾ ಯಾರೆಲ್ಲ ಬೈದಿದ್ರಲ್ಲ, ಅವ್ರು ಎಲ್ಲರಿಗೂ ತಕ್ಷಣವೇ ತಕ್ಕ ಶಿಕ್ಷೆ ಆಗಿದೆ. ಇವಳಿಗೆ ಯಾರ್ಯಾರು ಮನೆ ಬಾಗಿಲಿಗೆ ಭಿಕ್ಷೆ ಬೇಡ್ಲಿಕ್ಕೆ ಹೋದರೆ ಹೊಡಿತಿದ್ರು, ಅಂಗಡಿ ಬಾಗಿಲಿಗೆ ನಿಂತ್ಕೊಂಡ್ರೆ ಹೋಗಿ ಹೊಡಿತಿದ್ರು, ಅವ್ರಿಗೆಲ್ಲರಿಗೂ ತಕ್ಷಣವೇ ಆಗಿಂದಾಗಲೇ ಈಗಲೇ ಡ್ರಾ ಈಗಲೇ ಬಹುಮಾನ ಅನ್ನೋ ರೀತಿಯಲ್ಲಿ ಅವರಿಗೆ ತಕ್ಕ ಶಿಕ್ಷೆಗಳಾಗಿ ಕೆಲವೊಬ್ಬರಂತರೂ ನಾಶವಾಗಿ ಹೋಗ್ಬಿಟ್ರು. ಇವನ್ನೆಲ್ಲ ನೋಡ್ಕೊಳ್ತಾ ಇದ್ದ ಒಬ್ಬ ಮಹಾನ್ ವ್ಯಕ್ತಿ, ಈ ಅದೋನಿ ಗ್ರಾಮದ ಮಹಾನ್ ವ್ಯಕ್ತಿ, ಮಹಾನ್ ಧುರೀಣ, ಅವರ ಹೆಸರು ರಾಯಚೋಟಿ ರಾಮಯ್ಯ ಅಂತ. ಅವರು ಈ ಮಹಿಳೆಯ ವರ್ತನೆಗಳನ್ನೆಲ್ಲ ಗಮನಿಸ್ತಾ ಇದ್ರು. ಅವ್ರಿಗೆ ಏನೋ ಅನಿಸ್ತು, ಈ ಮಹಿಳೆ ಸಹಜವಾಗಿ ಮಾಡ್ತಾ ಇಲ್ಲ ಅಂತ ಅನಿಸ್ತು. ಆವಾಗ ಅವ್ರೇನ್ ಮಾಡಿದ್ರು, ಮಹಿಳೆಯ ಕೊನೆಗಾಲದಲ್ಲಿದ್ದಾವಾಗ ಅವರು ಒಂದು ರಥದಲ್ಲಿ ಕೂರಿಸಿ ಈ ಇಡೀ ಊರಿನಲ್ಲಿ ಮೆರವಣಿಗೆ ಮಾಡಿಸ್ತಾರೆ. ಹಾಗಾಗಿ ಪ್ರತಿ ವರ್ಷ ಈ ದೇವಿಗೆ ರಥೋತ್ಸವ ನಡೀತದೆ. ಅಷ್ಟೇ ಅಲ್ಲ, ನೀವು ನಂಬಲಿಕ್ಕಿಲ್ಲ, ಈ ದೇವಿಗೆ ಬೆಳ್ಳಿಯ ವಿಗ್ರಹಗಳನ್ನು ಮಾಡಿಟ್ಟಿದ್ದಾರೆ, ಚಿನ್ನದ ವಿಗ್ರಹಗಳನ್ನು ಸಹ ಮಾಡಿಟ್ಟಿದ್ದಾರೆ. ಇಡೀ ದೇವಸ್ಥಾನಕ್ಕೆ ಚಿನ್ನದ ತಗಡಿನ ಲೇಪನವನ್ನು ಮಾಡಿದ್ದಾರೆ. ಅಂತ ವಿಶೇಷವಾದ ಈ ದೇವಿ ನೆಲೆಸಿರೋದು ಎಲ್ಲಿ ಅಂದ್ರೆ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಅದೋನಿ ಪಟ್ಟಣದ ಮಧ್ಯಭಾಗದಲ್ಲಿ ಈ ದೇವಿಯ ಸಮಾಧಿಯನ್ನ ಮಾಡಿದ್ದಾರೆ. ತರಕಾರಿ ಮಾರ್ಕೆಟು ಇದೆ, ಈ ಅದರಲ್ಲಿನೇ ಬೆಳ್ಳಿ ಬಂಗಾರದ ಮಾರ್ಕೆಟು ಅಂತ ಇದೆ. ಈ ಮಾರ್ಕೆಟ್ನ ಕಸ ಚೆಲ್ಲುವ ಒಂದು ತೊಟ್ಟಿಯ ಪಕ್ಕದಲ್ಲಿ ಈ ದೇವಿ ವಾಸವಾಗಿದ್ಲು. ಈ ತರಕಾರಿ ವೇಸ್ಟ್ ತರಕಾರಿ, ಹಾಳಾಗಿದ್ದ ತರಕಾರಿ ಎಲ್ಲ ಏನಲ್ಲಿ ತಂದು ಚೆಲ್ತಿದ್ರು, ಅದೇ ತರಕಾರಿಗಳನ್ನ ತಿಂದುಕೊಂಡು ಜೀವನ ಮಾಡ್ತಿದ್ಲು. ಅದೇ ಕಸದ ತೊಟ್ಟಿಯ ಪಕ್ಕದಲ್ಲೇ ಇದ್ಲು. ಈಗಲೂ ಆ ಕಸದ ತೊಟ್ಟಿ ಇದ್ದ ಜಾಗವನ್ನು ಸಹ ಈ ದೇವಿ ವಾಸಿಸಿದ ಜಾಗ ಅಂತಂದೇಳಿ ಪೂಜೆ ಮಾಡ್ತಾರೆ. ಹಾಗೂ ಅದೇ ಸ್ಥಳದಲ್ಲಿ ಆ ದೇವಿ ತಮ್ಮ ಇಹಲೋಕವನ್ನು ತ್ಯಜಿಸ್ತಾರೆ ಸುಮಾರು 1933ರಲ್ಲಿ. ಅದಾದ ನಂತರ ಅದರ ಪಕ್ಕದಲ್ಲಿನೇ ಮದ್ರಾಸ್ ಗೌರ್ಮೆಂಟಿನ ಅನುಮತಿಯೊಂದಿಗೆ ಆ ದೇವಿಯನ್ನ ನಿಜ ಸಮಾಧಿ ಮಾಡ್ತಾರೆ. ಅದಾದ ಮೇಲೆ ಆ ನಿಜ ಸಮಾಧಿ ಮಾಡಿದ ಸ್ಥಳದಲ್ಲಿಯೇ ಒಂದು ಚಿಕ್ಕದಾದ ಗುಡಿಯನ್ನ ಕಟ್ಟಿ ಆ ದೇವಿಯನ್ನ ಒಬ್ಬ ಅವಧೂತಳು, ಒಬ್ಬ ಮಹಾನ್ ಸನ್ಯಾಸಿನಿ, ಮಹಾನ್ ಯೋಗಿಣಿ ಮತ್ತು ಈ ಸಮಾಜದ ನೋವುಗಳನ್ನು ನಿವಾರಿಸಬಲ್ಲ ಒಬ್ಬ ಶಕ್ತಿ ದೇವತೆ ಅಂತೇಳಿ ಆ ದೇವಿಯನ್ನ ಇನ್ನೂ ಪೂಜೆ ಮಾಡ್ತಾರೆ. ನಿಮ್ಗೇನಾದರೂ ಈ ದೇವಿಯ ದರ್ಶನ ಮಾಡಬೇಕು ಅಂದರೆ ನೀವು ಹೆಚ್ಚಿಗೆ ಕಷ್ಟಪಡಬೇಕಾಗಿಲ್ಲ. ನೀವು ಹೆಚ್ಚಾಗಿ ಮಂತ್ರಾಲಯಕ್ಕೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆ ಬಂದೇ ಬಂದಿರ್ತೀರಿ. ಆ ಮಂತ್ರಾಲಯದಿಂದ ಕೇವಲ 60 ಕಿಲೋಮೀಟರ್ ದೂರದಲ್ಲಿ. ಬಸ್ಸಿಗೆ ಬಂದರೆ ಕೇವಲ 85 ರೂಪಾಯಿ ಚಾರ್ಜ್ ಇದೆ. ನೀವೇನಾದರೂ ವಿಶೇಷವಾದ ವಾಹನವನ್ನು ಮಾಡ್ಕೊಂಡು ಬರಬೇಕು ಅಂದರೆ 1500 ರೂಪಾಯಿ ಚಾರ್ಜ್ ತಗೊಳ್ತಾರೆ. ನಿಮ್ಗೆ ದರ್ಶನ ಮಾಡಿಕೊಂಡು ಮತ್ತೆ ಮಂತ್ರಾಲಯಕ್ಕೆ ತಗೊಂಡೋಗಿ ಬಿಡ್ತಾರೆ. ಈ ಕಡೆ ಬಂದವಾಗ ತಪ್ಪದೇ ಈ ದೇವಿಯ ದರ್ಶನವನ್ನು ಮಾಡಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದು ನಾಳಿನ ಪೂಜೆಗಾಗಿ ಭಕ್ತರೊಬ್ಬರು ಕಳಿಸಿದಂಥ ವಿಶೇಷವಾದ ಹೂವಿನ ಹಾರ ಹಾಗೂ ಹೂಗಳು. ಇದು ನೋಡಿ, ರೇಷ್ಮೆ ಸೀರೆ, ನಾಳಿನ ಪೂಜೆಗೆ ಭಕ್ತರು ಕಳಿಸ್ಕೊಟ್ಟ ಸೀರೆ.
ನಾಳೆಗೆ ಅಜ್ಜಿಯವರಿಗೆ ಸೀರೆ.
ಇವತ್ತಿನ ನನ್ನ ಈ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.